ನಮಸ್ತೆ ಸ್ನೇಹಿತರೆ, ಇದು ನೋಡಿ, ಇದು ಸೆಂಟ್ ಕಾಕಡ ಅಂತ. ಈ ಗಿಡ ನಮ್ಮನೇಲಿ ಸುಮಾರು ಆರು ಏಳು ವರ್ಷದಿಂದ ಇದೆ. ಮುಂಚೆ ಎಲ್ಲ ಇದು ತುಂಬ ಚೆನ್ನಾಗಿ ಹೂವು ಬಿಡ್ತಾ ಇತ್ತು. ಬಟ್ ಈಗ ಅಂದರೆ ಈ ವರ್ಷ ನಾನು ಈ ಗಿಡನ ಕಟ್ ಮಾಡಿಲ್ಲ, ಹಂಗಾಗಿ ಹೂವಿನ ಪ್ರಮಾಣ ಕಡಿಮೆ ಆಗಿಬಿಟ್ಟಿದೆ. ಅದಕ್ಕೆ ನಾನು ಈ ಗಿಡನ ಕಟ್ ಮಾಡ್ತಾ ಇದ್ದೀನಿ. ಪ್ರತಿ ವರ್ಷವೂ ಗಿಡವನ್ನು ಪ್ರೋನಿಂಗ್ ಮಾಡಬೇಕು. ಕಟ್ ಮಾಡೋದ್ರಿಂದ ಗಿಡಗಳು ತುಂಬ ಚೆನ್ನಾಗಿ ಬರ್ತಾ ಇದೆ. ಹಾಗಾಗಿ ನಾನಿವತ್ತು ಮಲ್ಲಿಗೆ ಗಿಡನ ಕಟ್ ಮಾಡ್ತಾ ಇದ್ದೀನಿ. ಈ ಒಂದು ಗಿಡದಲ್ಲಿ ಒಂದು ಇಪ್ಪತ್ತು ಗಿಡವಂತೂ ನಾವು ರೆಡಿ ಮಾಡ್ಬೋದು. ಒಂದೊಂದು ಗಿಡದ ಸ್ಟೆಮ್, ಒಂದು ದಪ್ಪದ ಕಾಂಡ, ಅಂದರೆ ಒಂದು ಕಿರು ಬೆರಳಿನ ದಪ್ಪದ ಕಾಂಡ ಇದ್ದರೆ ಆ ಕಾಂಡದಿಂದ ಒಂದು ಪ್ರತಿಯೊಂದು ಕಾಂಡದಲ್ಲೂ ಒಂದೊಂದು ಗಿಡ ಆಗುತ್ತೆ. ನಮಗೆ ಎಷ್ಟು ಬೇಕೋ ಅಷ್ಟು ಗಿಡಗಳನ್ನು ನಾವು ಜಾಸ್ತಿ ಮಾಡ್ಕೋಬೋದು. ನಮಗೆ ಬೇಡದೇ ಇದ್ದರೂ ಕೂಡ ಅದನ್ನು ಎಸೆಯದೆ ಒಂದು ಪಕ್ಕದಲ್ಲಿರೋ ಪಾಟಲ್ಲಿ ಅದನ್ನು ಸಿಕ್ಸಿದ್ರೆ ಅದು ಚಿಗುರುತ್ತೆ. ನಾನು ತೋರಿಸ್ತಾ ಇದ್ದೀನಲ್ಲ ಈಗ, ಇಷ್ಟು ದಪ್ಪ ಒಂದು ನಾಲ್ಕರಿಂದ ಐದು ಇಂಚು, ಮೂರು ಇಂಚಿಂದ ಇದ್ರೂ ಅದು ಸಾಕು. ಒಂದು ಕಿರು ಬೆರಳು ದಪ್ಪ ಕಾಂಡ ಇದನ್ನು ಯಾವುದಾದ್ರೂ ಒಂದು ಪಾಟಲ್ಲಿ ಸಿಕ್ಸಿದ್ರೆ ಅಥವಾ ಒಂದು ಮಣ್ಣು ತುಂಬಿ ಒಂದು ಚಿಕ್ಕ ಕವರಲ್ಲಿ ಸಿಕ್ಸಿದ್ರು ಕೂಡ ಅದು ಚಿಗುರುತ್ತೆ. ಯಾಕೆಂದರೆ ಫ್ರೆಶ್ ಇರುತ್ತಲ್ವ ಕಡ್ಡಿ, ಈಗ ತಾನೇ ಕಟ್ ಮಾಡಿದ್ದು ಸಿಗಿಸ್ತಾ ಇರೋದ್ರಿಂದ ಬೇಗ ಬೇರು ಬಿಟ್ಕೊಳ್ಳುತ್ತೆ. ಅದಕ್ಕೆ ನೀರು ಹಾಕ್ತಾ ಹೋದರೆ ಅದು ಬೇಗ ಚಿಗುರುತ್ತೆ. ಅದು ನಮಗೆ ಅವಶ್ಯಕತೆ ಇಲ್ಲ ಅಂದ್ರೂ ಯಾರಾದರೂ ಕೇಳಿರ್ತಾರಲ್ವ ನಮಗೆ ಫ್ರೆಂಡ್ಸು, ಅಕ್ಕಪಕ್ಕದ ಮನೆಯವರು, ಈ ಗಿಡ ಕೊಡಿ ಅಂತ. ಹಂಗಾಗಿ ಅದು ಚಿಗುರಿದ ಮೇಲೆ ಅವ್ರಿಗೆ ಕೊಡ್ಬೋದು. ಕಡ್ಡಿ ಕೊಟ್ರೂ ಓಕೆ, ಇದೇ ಕಡ್ಡಿಯಿಂದ ಅವ್ರು ಬೆಳೆಸ್ಕೋಬೋದು. ಬಟ್ ನಾವು ಆ ಕಡ್ಡಿ ಕೊಡೋ ಅಷ್ಟೊತ್ತಿಗೆ ಮರ್ತು ಬಿಡ್ತೀವಿ, ಇಲ್ಲ ಅದು ಬಾಡೋಗ್ಬಿಟ್ಟಿರುತ್ತೆ. ಆವಾಗ ಅದು ಅವರಿಗೂ ಉಪಯೋಗ ಆಗಲ್ಲ, ನಮಗೂ ಪ್ರಯೋಜನ ಆಗಲ್ಲ. ಹಾಗಾಗಿ ಈ ಥರ ಮಾಡಿ. ನಿಮ್ಗೆ ಯಾರಾದರೂ ಗಿಡಗಳನ್ನು ಕೇಳಿರ್ತಾರಲ್ಲ, ಅಟ್ಲೀಸ್ಟ್ ನೀವು ಗಿಡ ಕಟ್ ಮಾಡೋವಾಗ ಒಂದು ನಾಲ್ಕೈದು ರಂಬೆಗಳನ್ನು ಚಿಕ್ಕ ಚಿಕ್ಕದ್ದು ಸಿಕ್ಸಿರಿ, ಅದು ಚಿಗುರಿದ ಮೇಲೆ ಯಾರಿಗಾದರೂ ಕೊಡ್ಬೋದು, ಉಪಯೋಗ ಆಗುತ್ತೆ. ನಾನಿವತ್ತು ಪೂರ್ತಿಯಾಗಿ ಕಟ್ ಮಾಡ್ತಾಯಿದ್ದೀನಿ ಗಿಡನ. ಅದು ಎಲ್ಲ ಒಣಗ್ದಂಗೆ ಆಗಿತ್ತು. ಈ ಗಿಡ ಏನಂದರೆ ತುಂಬ ಹೂ ಬಿಡುತ್ತೆ. ಇದು ಸೀಸನ್ ವೈಸು. ಇವಾಗ ಕಟ್ ಮಾಡಿದ್ರೆ ದಸರಾ ಮೂಮೆಂಟಿಗೆ ತುಂಬ ಚೆನ್ನಾಗಿ ಹೂ ಬಿಡುತ್ತೆ. ಒಂದೇ ಗಿಡ ಇರೋದು, ಒಂದು ಗಿಡ ಎರಡು ದಿನದ ಎರಡು ದಿನದ ಹೂಗಳು ಸೇರಿಸಿದ್ರೆ ಒಂದು ಮಾರ ಆಗೋಷ್ಟು ಬಿಡುತ್ತೆ. ಪ್ರತಿ ರಂಬೆ ರಂಬೆಯಲ್ಲೂ ಹೂವಿರುತ್ತೆ. ಇದೊಂಥರ ವೈಟ್ ಕಾಕಡ, ಬಟ್ ಕೆಳಗಡೆ the petals purple petals ಇರುತ್ತೆ, ಪಿಂಕಿಶ್ ಥರ ಬರುತ್ತೆ ಹೂವು, ಪರಿಮಳ ಕೂಡ ಇರುತ್ತೆ ಇದು ಮಲ್ಲಿಗೆ.
ಚೆನ್ನಾಗಿ ಬಿಡುತ್ತೆ, ತುಂಬ ಅಂದರೆ ತುಂಬ ಹೂಗಳು ಬಿಡುತ್ತೆ. ಇದು ಸೀಸನ್ ವೈಸೇ ಬಿಡುತ್ತೆ. ಆಮೇಲೆ ಗಿಡ ಚೆನ್ನಾಗಿತ್ತು ಅಂದರೆ ಪ್ರತಿದಿನವೂ ಬಿಡುತ್ತೆ, ಗಿ ಡಿಪೆಂಡ್ ಅಪಾನ್ ಗಿಡದ ಮೇಲೆ. ನೋಡಿ, ಯಾಕೋ ಒಂಥರ ವೈಟ್ ಪ್ಯಾಚಸ್ ಥರ ಆಗಿತ್ತು, ಹಂಗಾಗಿ ನಾನು ಈ ಗಿಡನೆಲ್ಲ ಕಟ್ ಮಾಡಿದೆ. ಪೂರ್ತಿಯಾಗಿ ಒಂದು ಎಲೆನೂ ಬಿಡದೇ ಇರೋ ರೀತಿ ಪೂರ್ತಿಯಾಗಿ ಕಟ್ ಮಾಡಿದ್ದೀನಿ. ಇದು ಇನ್ನೊಂದು ವಾರದಲ್ಲೇ ಚಿಗುರುತ್ತೆ. ವಾರದಿಂದ ಹದಿನೈದು ದಿನದೊಳಗಡೆ ತುಂಬ ಚೆನ್ನಾಗಿ ಚಿಗುರುತ್ತೆ. ಕೆಲವರಿಗೆಲ್ಲ ಭಯ ಇರುತ್ತೆ, ಗಿಡಗಳನ್ನು ಕಟ್ ಮಾಡಿದ್ರೆ ಅದು ಚಿಗುರುತ್ತೋ ಇಲ್ವೋ, ಇಷ್ಟು ದೊಡ್ಡ ಗಿಡನ ಹೆಂಗಪ್ಪ ಕಟ್ ಮಾಡೋದು ಅಂಥೇಳಿ ತುಂಬ ಭಯ ಪಟ್ಕೊಂಡು ಗಿಡನ ಕಟ್ಟೇ ಮಾಡಲ್ಲ ಜನಗಳು. ಅದು ಹೆಂಗಾಗಿರುತ್ತೆ ಅಂದರೆ ಒಂದೇ ಒಂದು ಕಡ್ಡಿ ರೂಪದಲ್ಲಿ ಒಂದೇ ಒಂಟಿಯಾಗಿ ಬೆಳ್ಕೊಂಡು ಹೋಗ್ಬಿಟ್ಟಿರುತ್ತೆ, ಜಾಸ್ತಿ ಹೂವೂ ಬಿಡ್ತಾ ಇರಲ್ಲ. ಈ ರೀತಿ ಕಟ್ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಹರಡ್ಕೊಳ್ಳುತ್ತೆ, ಬಫಾಗಿ ಬರುತ್ತೆ ಗಿಡ, ಸುತ್ತ ಚಿಗುರೊಡೆಯುತ್ತೆ. ಹಾಗಾಗಿ ವರ್ಷಕ್ಕೊಮ್ಮೆ ಆದರೂ ನಾವು ಗಿಡಗಳನ್ನು ಕಟ್ ಮಾಡ್ತಾ ಇರಬೇಕು. ಕಟ್ ಮಾಡಿಬಿಟ್ಟು ನೀಟಾಗೆಲ್ಲ ಕಟ್ ಮಾಡಿ, ಕಟ್ ಮಾಡಿರೋ ಅಂಥದ್ದನ್ನು ಎಸೆಯೋದು ಬೇಡ, ಅದನ್ನೇ ಮತ್ತೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಆ ಎಲೆಗಳನ್ನೆಲ್ಲ ಈ ಪಾಟಲ್ಲೇ ಹರಡಬೇಕು. ಪಾಟ್ ನಾವು ಯಾವ ಪಾಟ್ ತೊಗೊಂಡಿರ್ತೀವಲ್ಲ ಅದೇ ಪಾಟಲ್ಲಿ. ನಾನು ಪೇಂಟ್ ಬಕೆಟ್ಸ್ನೇ ಯೂಸ್ ಮಾಡ್ತಾ ಇರೋದು. ಈಗ ಮನೆಗೆ ಬಣ್ಣ ಹೊಡಿಲಿಕ್ಕೆಲ್ಲ ಪೇಂಟ್ ಮಾಡಲಿಕ್ಕೆ ತಂದಿರ್ತೀವಲ್ಲ, ಆ ಬಕೆಟ್ಗಳನ್ನೇ ನಾನು ಯೂಸ್ ಮಾಡ್ತಿದ್ದೀನಿ. ಅದಕ್ಕೆ ರಂಧ್ರಗಳನ್ನು ಮಾಡಿಬಿಟ್ಟು ಮಣ್ಣು ತುಂಬಿಸಿ ಗಿಡ ಹಾಕೋದು. ಇದು ಕನಿಷ್ಠ ಅಂದರೂ ಒಂದು ಏಳೆಂಟು ವರ್ಷ ಬರುತ್ತೆ ಈ ಬಕೆಟ್ಸ್ ಎಲ್ಲ, ಗಟ್ಟಿ ಇರುತ್ತೆ. ನಾನು ಟೆರೆಸ್ ಮೇಲೆ ಇಟ್ಟಿರೋದೆಲ್ಲ. ಪಾಟ್ ಆದರೆ ಬೇಗ ಹಾಳಾಗ್ಬಿಡುತ್ತೆ ಬಿಸಿಲಿಗೆಲ್ಲ, ಬಟ್ ಪೇಂಟ್ ಬಕೆಟ್ಸ್ ಎಲ್ಲ ಹಾಳಾಗಲ್ಲ, ಗಟ್ಟಿ ಇರುತ್ತೆ, ಚೆನ್ನಾಗಿರತ್ತೆ. ಆಮೇಲೆ ಏನಂದರೆ ಇನ್ನೊಂದು ವಿಷಯ, ಈ ಗಿಡಗಳನ್ನೆಲ್ಲ ವರ್ಷಕ್ಕೊಮ್ಮೆ ಆದರೂ ನಾವು ರೀಪಾಟ್ ಮಾಡಬೇಕು. ಅದರಿಂದ ಏನಾಗುತ್ತೆ ಅಂದರೆ ಮಣ್ಣು ಸಡಿಲ ಇರಬೇಕಿದು. ಮಣ್ಣು ಸಡಿಲ ಆದರೆ ನೀರು ಹಾಕಿದಾಗ ಅದು ನೀರನ್ನು ನೀಟಾಗಿ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಇಲ್ಲಾಂದರೆ ನೀರು ಹಾಕಿದ ತಕ್ಷಣ ಎಲ್ಲ ಹೋಗ್ಬಿಡತ್ತೆ ಕೆಳಗಡೆನೆ ರಂಧ್ರಗಳ ಮೂಲಕ. ಆವಾಗ ಗಿಡ ನಾವು ಒಂದೆರಡು ದಿನ ಏನಾದರೂ ಯಾವುದಾದ್ರೂ ಊರಿಗೆ ಹೋದಾಗ ಅಥವಾ ನಾವು ನೀರು ಹಾಕೋದು ಮರೆತರೆ, ಇನ್ ಕೇಸ್ ನೀರು ಹಾಕೋಕ್ಕಾಗಲಿಲ್ಲ ಅಂದರೆ ಗಿಡ ಒಣಗಿಬಿಟ್ಟಿರತ್ತೆ. ಹಾಗಾಗಿ ಸ್ವಲ್ಪ ಮಣ್ಣು ಲೂಸ್ ಇರಬೇಕು, ಲೂಸ್ ಇರೋ ಥರ ನೋಡ್ಕೋಬೇಕು ನೀವು. ಅದಕ್ಕೆ ಬೆಸ್ಟ್ ಆಪ್ಷನ್ ಅಂದರೆ ನಾವು ರೀಪಾಟ್ ಮಾಡಬೇಕು. ಆಮೇಲೆ ಮನೆಯ ವೇಸ್ಟ್, ಈಗ ತರಕಾರಿ ಸಿಪ್ಪೆಗಳು, ಈರುಳ್ಳಿ ಸಿಪ್ಪೆ, ಬಾಳೆಹಣ್ಣಿನ ಸಿಪ್ಪೆ, ಹಣ್ಣಿನ ಸಿಪ್ಪೆಗಳನ್ನ ಅದಕ್ಕೆ ಹಾಕ್ತಾ ಹೋದರೆ ನಮಗೆ ಗೊಬ್ಬರದ ರೂಪದಲ್ಲಿ ಅದನ್ನು ಹಾಕಿದ್ರೆ ಸಾಕು. ನಾನು ಇವಾಗ ಏನು ಕಟ್ ಮಾಡಿದ್ದೀನಲ್ಲ, ಈ ಕಟ್ ಮಾಡಿರೋಂಥ ಎಲೆ, ಈ ರಂಬೆಗಳನ್ನೇ ಮತ್ತೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಅದಕ್ಕೆ ಗೊಬ್ಬರದ ರೂಪದಲ್ಲಿ ಹರಡ್ತಿದ್ದೀನಿ ಅದೇ ಬಕೆಟ್ಗೆ ಸುತ್ತ. ಹರಡೋದ್ರಿಂದ ಸೂರ್ಯನ ಕಿರಣಗಳು ನೇರವಾಗಿ ಆ ಪಾಟಿಗೆ ತಾಗಲ್ಲ. ಆವಾಗ ಸ್ವಲ್ಪ ಮಾಯ್ಶ್ಚರ್, ನೀರಿನ ಅಂಶ, ತೇವಾಂಶನ ಹಾಗೆ ಹಿಡಿದಿಟ್ಕೊಂಡಿರುತ್ತೆ. ಜೊತೆಗೆ ಹಸಿರೆಲೆ ಗೊಬ್ಬರದ ಥರನೂ ಇದು ಕೆಲಸ ಮಾಡುತ್ತೆ.
ನೋಡ್ತಾ ಇರ್ಬೋದು. ಆಮೇಲೆ ಏನಂದರೆ ಆ ಲಾಸ್ಟಲ್ಲಿ ಸಿಗುವಂಥ ಒಂದೊಂದು ರಂಬೆಗಳು ನೋಡಿ. ಆಮೇಲೆ ಇನ್ನೊಂದು ಇಂಪಾರ್ಟೆಂಟ್ ಏನಂದರೆ ರಂಬೆನ ನೀಟಾಗಿ ಕಟ್ ಮಾಡಬೇಕು. ಹಿಂಗೊಂಥರ ಜಿಗಳ ಥರ ಮಾಡಬಾರ್ದು, ಕರೆಕ್ಟಾಗಿ ಒಂದೇ ಸರಿಗೆ ಕಟ್ ಅಂತ ಕಟ್ ಮಾಡಿಬಿಡ್ಬೇಕು. ಆ ಕಟ್ ಮಾಡಿದ್ದನ್ನು ಇಮ್ಮಿಡಿಯೇಟ್ ಯಾವುದಾದ್ರೂ ಪಾಟಲ್ಲಿ ಹಸಿ ಇರಬೇಕು ಸ್ವಲ್ಪ ಮಣ್ಣು. ನೋಡಿ, ನಾನಿಲ್ಲಿ ರೋಸ್ ಇರೋ ಪಾಟಲ್ಲಿ ಸಿಕ್ಸ್ತಾ ಇದ್ದೀನಿ, ಅದು ಹಸಿ ಇದೆ. ಆ ಪಾಟಲ್ಲಿ ಸಿಕ್ಸೋದ್ರಿಂದ ಅದು ಇನ್ನೊಂದು ವಾರದಲ್ಲೇ ಚಿಗುರು ಬರುತ್ತೆ, ಒಂದು ವಾರ ಹದಿನೈದು ದಿನದಲ್ಲಿ. ನೀವು ಎಕ್ಸ್ಟ್ರಾ ಗಿಡಗಳನ್ನು ಬೇಕಾದರೆ ಮಾಡ್ಕೋಬೋದು, ಇಲ್ಲ ನಾನು ಹೇಳ್ದಂಗೆ ಯಾರಿಗಾದರೂ ಫ್ರೆಂಡ್ಸಿಗೆ ರಿಲೇಟಿವ್ಸ್ಗೆ ಕೊಡ್ಬೋದು. ನಮ್ಮ ಮನೇಲಿ ನಾವು ಗಿಡ ಬೆಳೆಸೋದ್ರಿಂದ ಎಷ್ಟೊಂದು ಉಪಯೋಗ ಇದೆ ಗೊತ್ತಾ? ಒಳ್ಳೆ ಗಾಳಿ, ಒಳ್ಳೆ ಪರಿಸರ, ಜೊತೆಗೆ ಏನೋ ಮನ್ಸಿಗೆ ಬೇಜಾರಾದಾಗ ಅಥವಾ ಆ ಗಿಡಗಳನ್ನು ನೋಡಿದಾಗ ನಮಗೇನೆ ಖುಷಿ ಆಗುತ್ತೆ. ಈ ಥರ ಒಂದು ವೆದರ್ ನಾವೇ ನಮಗೋಸ್ಕರ ಸೃಷ್ಟಿ ಮಾಡ್ಕೋಬೇಕು. ಏನಂತೀರಾ? ನೀವು ಗಿಡಗಳನ್ನು ಬೆಳೆಸಿದ್ದೀರಾ ಹೇಳಿ ನನಗೆ. ನೀವು ಹೊಸಬ್ರಾಗಿದ್ದಲ್ಲಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ ಪ್ರೆಸ್ ಮಾಡಿ. ಈ ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮಾಡಿ. Thank you.